ಸೋಮಣ್ಣ. ಮಾಹಿತಿ ಮಾಹಿತಿ.
ಅದೇ ತರ 87 ಕೋಟಿ ಖರ್ಚು ಮಾಡಿ ಇವಾಗ ದೇಶದಲ್ಲಿ ಅತಿ ಎತ್ತರವಾದಂತ ಸ್ಟ್ಯಾಚುನ ನಿರ್ಮಾಣ ಮಾಡ್ತೀವಿ bengaluru ಲ್ಲಿ ಅಂತ ಮೊನ್ನೆ ಮೊನ್ನೆ ಘೋಷಣೆ ಮಾಡಿದ್ದಾರೆ. ಇದು ಮೈಸೂರಲ್ಲೂ ಬಾಬಾ ಸಾಹೇಬ್ ಯಾರು ಯಾಕೆ ಮಾಡ್ಬೇಕು? ನಾವಿಲ್ಲ, ಸಾಹೇಬ್ರು ಇಲ್ಲ ಅಂದಿಲ್ಲ, ಬಾಬಾ ಸಾಹೇಬ್ರ ಸಂವಿಧಾನ ಇಲ್ಲ ಅಂದಿದ್ರೆ ನಾನು MLA ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಯ್ತಿರ್ಲಿಲ್ಲ ಅಂತ ಬಹಿರಂಗವಾಗಿ ಹೇಳ್ತಾರಂದ್ರೆ ನಾವ್ ಇನ್ಯಾವ ತರ ಅದನ್ನ ರೂಢಿಸ್ಕೋಬೇಕು? ಕೆಲವ್ರು ಹೇಳ್ತಾರೆ ನಾವು ಬಂದಿರೋದ್ರಿಂದ ಸುಟ್ಟಾಗಕ್ಕ ಅಂತ, ಅವ್ರು ಬರ್ಬೇಕಾ? ದಯಮಾಡಿ ಈ ರೀತಿ ಜಯಂತಿಗೆ ನಾವೆಲ್ಲ ಒಕ್ಕೊರಲಿಂದ ಎಲ್ಲ ವಿಜೃಂಭಣೆಯಿಂದ ಮುಂದ್ಕಾರು ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್. ಬನ್ನಳ್ಳಿ ಒಂದೇ ಅಂದ್ರೆ ಅದು ನರಸೀಪುರ ಕ್ಷೇತ್ರ, ಆ ರಸ್ತೆಯಿಂದ ಆಚೆಗೆ ನಮ್ದು ಈ ಕಡೆ ಒಂದಾ ಕ್ಷೇತ್ರ. ಇತ್ತೀಚೆಗೆ ಯತೀಂದ್ರ ಸಾಹೇಬರು MLA ಆದ ತಮಿಂದ ಈಚೆಗೆ ಬನ್ನಳ್ಳಿ ಅನ್ನೋದು ಒಂದು ಸ್ವಲ್ಪ ಕಾಣಿಸ್ತಾ ಇದೆ ಅಂತ ನಾನಾದ್ರು ಭಾವಿಸ್ತೇನೆ. ಹೌದು, ಸಿದ್ದಯ್ಯನಹುಂಡಿ ಬನ್ನಳ್ಳಿ ಎರಡು. ಕಳೆದ ಬಾರಿ ರಾಕೇಶ್ ಅಣ್ಣ ಅವರಿದ್ದಾಗ ನಮ್ಗೆ ಒಂದ್ 2 ಕೋಟಿ ಅಷ್ಟು ಅನುದಾನ ಕೊಟ್ಟಿದ್ರು. ಅಂದ್ರೆ ಒಂದ್ 85 ಲಕ್ಷ CC ರಸ್ತೆ ಆಯ್ತು, ಈ ಸ್ಕೂಲ್ಗೆ ಒಂದ್ 80 ಲಕ್ಷ ಆಗಿತ್ತು, ಒಂದು ಅಂಗನವಾಡಿ ಆಗಿತ್ತು, ಅದೇ ತರ ಬೋರ್ವೆಲ್ ಮನೆಗಳನ್ನೆಲ್ಲ ಕೊಟ್ಟಿದ್ರು. ಇವಾಗ ನಮ್ಗೆ ನಮ್ಮ ಗ್ರಾಮದಲ್ಲಿ ಒಂದೊಂದು ಮನೆಯಲ್ಲಿ ಇಬ್ಬಿಬ್ರು ಮೂರ್ ಮೂರ್ ಜನ ಮಕ್ಳು ಆಗ್ಬಿಟ್ಟವ್ರೆ. ಈಗ ಒಂದ್ 40-50 ಜನ ಯೂತ್ಸ್ ಅವ್ರೆ. ಇನ್ನೊಂದು 10 ವರ್ಷ ಕಳೆದ್ರೆ ನಮ್ಗೆ ಮನೆಗಳು ಕಟ್ಕೊಳಕ್ ಆ ಕಡೆ ಈ ಕಡೆ ಸ್ಕೂಲ್ ಆಯ್ತು, ಆ ಕಡೆ ಕಾಂಪೌಂಡ್ ರೈಸ್ ಸ್ಕೂಲ್ ಆಗ್ಬಿಟ್ಟಿದೆ, ನಮಗ್ ಜಾಗನೇ ಇಲ್ಲ. ನಾವು 2016ರಲ್ಲಿ ಸಾಹೇಬ್ರಿಗೆ ಒಂದು ಮನವಿ ಮಾಡಿದ್ದೆವು, ಈ ಪಕ್ಕದಲ್ಲಿ ಒಂದು 26 ಗುಂಟೆ ಜಾಗ ಇದೆ, ಅದು ಅಕ್ವೈರ್ ಮಾಡ್ಕೊಡಿ ಅಂತ. ಇದೆ ಈ ಕಾಂಪೌಂಡ್ ಸಂಬಂಧಪಟ್ಟ ಅವತ್ತಿಂದ ಪ್ರೋಸೆಸ್ ಅಲ್ಲಿತ್ತು. ಅದನ್ನೀಗ ಅದೊಂಚೂರು ನಮಗೆ ನಿವೇಶನ ಮಾಡ್ಕೊಡಿ ಅಂತ ಕೇಳ್ಕೊತೀವಿ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ನಾನು ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಎದೆ ತಟ್ಕೊಂಡು.
ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದು, ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯವನ್ನು ಕೋರ್ತಾ, ವೇದಿಕೆ ಮೇಲೆ ಉಪಸ್ಥಿತ ಸರಳ ಸಜ್ಜನಿಕೆಯ ನಾಯಕರು, ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಯತೀಂದ್ರ siddaramaiah ಸಾಹೇಬರೇ, ಹಾಗೆ ಎಲ್ಲ ಉಪಸ್ಥಿತ ಗಣ್ಯ ಮಹನೀಯರೇ, ಒಂದು ನವಯಾನ ಬೌದ್ಧ ಚಾರಿಟಬಲ್ ಟ್ರಸ್ಟ್ನ ಒಂದು ಕಾರ್ಯಕ್ರಮ, ಸಣ್ಣ ಕಾರ್ಯಕ್ರಮವನ್ನ 2 ಗಂಟೆ ಅಟೆಂಡ್ ಮಾಡಿದೆ. ಅಲ್ಲಿ ಏನೋ ಒಂದು ಖುಷಿ ಆಯ್ತು, ಬಾಬಾ ಸಾಹೇಬ ನಿನ್ನ ಕನಸನ್ನ ನನಸು ಮಾಡೋ ನಿಟ್ಟಿನಲ್ಲಿ ಈ ದೇಶ ಮುಂದುವರಿದಿದೆ ಅಂತ ಅನಿಸ್ತು. ಆದ್ರೆ ಮೂರು ಕಡೆ ಜಯಂತಿ ಕಾರ್ಯಕ್ರಮಗಳಲ್ಲಿ ಎಷ್ಟೊತ್ತಿಗೆ ಹೋಗಿ ರೆಸ್ಟ್ ತಗೊಂಡು ಅನ್ನೋ ಮಟ್ಟಿಗೆ ತಲೆನೋವು ಬರ್ತಾ ಇದೆ. ದಯಮಾಡಿ ಆ ಮದ್ಯಪಾನನ ಕಡ್ಡಾಯವಾಗಿ ನಿಷೇಧ ಮಾಡಿ. ಎಲ್ಲ ಯುವಕರು ಅದರಿಂದ ತೊರೆದು ಶಿಸ್ತಿನ.
ಜಯಂತಿಯನ್ನು ಮಾಡ್ತೀವಿ ಅನ್ನೋದಾದ್ರೆ ದಯಮಾಡಿ ಮಾಡಿ. ಇಲ್ಲದಿದ್ರೆ ನಮ್ಮ ಜೀವನವನ್ನು, ನಮ್ಮ ಆರೋಗ್ಯವನ್ನ ಹಾಳು ಮಾಡತಕ್ಕಂಥ ದುಶ್ಚಟಗಳು ನಮ್ಮನ್ನ ಅತ್ಯಂತ ಕಟ್ಟಕಡೆಯ ಪ್ರಜೆಯಾಗಿ ಮಾಡುತ್ತೆ. ಆ ನಿಟ್ಟಿನಲ್ಲಿ ಬದಲಾವಣೆಯ ಪರಿವರ್ತನೆ ಚಿಂತನೆಯನ್ನ ಮೌಢ್ಯ ಮತ್ತು ಮದ್ಯಪಾನವನ್ನು ಹೊರತುಪಡಿಸಿ ಪ್ರಜ್ಞಾವಂತ ಮಾರ್ಗದಲ್ಲಿ ಸಾಗ್ತಕ್ಕಂಥ ಚಿಂತನೆ ನಮ್ಮಲ್ಲಿ ಬಂದದ್ದೇ ಆದ್ರೆ ಬಾಬಾ ಸಾಹೇಬ್ ಆಶಯ ನೆರವೇರುತ್ತೆ. ಅದರಿಂದ ಸಮಾಜದ ಉದ್ಧಾರ ಆಗುತ್ತೆ. ನಮ್ಮ ಈ ಭಾಗದ ಜನಪ್ರಿಯ ಶಾಸಕ, ನಾನು ಯಾಕಂದ್ರೆ ಅವರು ರಾಜಕಾರಣಕ್ಕೆ ಬರೋಕೆ ಮೊದಲಿಂದ ಒಂದು 15-16 ವರ್ಷಗಳಿಂದ ನೋಡ್ತಾ ಇದ್ದೇನೆ. ಬಹಳ ಸ್ಪಂದನ ಜೀವಿ. ಅವ್ರು ಏನ್ ಹೇಳ್ತಾರೆ ಆ ವಿಚಾರದಲ್ಲಿ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥವ್ರನ್ನ ನಾವು ಈ ಭಾಗದಲ್ಲಿ ಪಡೆದಿರೋದೇ ನಮ್ಮ ಪುಣ್ಯ. ಯಾಕಂದ್ರೆ ಹೆಚ್ಚಿನ ಉಪಾಸಕರಾದಂಥ ಆಯುಷ್ಮಾನ್ ಸೋಮಣ್ಣವರೇ, ಬಾಬಾ ಸಾಹೇಬರ ಜಯಂತಿ ಏಪ್ರಿಲ್ 4ಕ್ಕೆ ಪ್ರಾರಂಭವಾಗಿ ಇವತ್ತು 20ನೇ ತಾರೀಕು ಬರ್ತಾ ಇದೆ. ದೇಶದೆಲ್ಲೆಡೆ ನೂರಾರು ಗ್ರಾಮಗಳಲ್ಲಿ ಇವತ್ತು ಸಹ ಜಯಂತಿ ನಿರಂತರವಾಗಿ ಸಾಗ್ತದೆ. ಜನಪ್ರತಿನಿಧಿಗಳು ತಮ್ಮ ದಿನದ ವೇಳೆಯಲ್ಲಿ ಬಾಬಾ ಸಾಹೇಬ್ ಜಯಂತಿಯಲ್ಲಿ ಪಾಲ್ಗೊಂಡು ತಮ್ಮ ಕಷ್ಟದ ಜೊತೆಗೆ, ತಮ್ಮ ಸಂತೋಷದ ಜೊತೆಗೆ ಅವರು ಭಾಗಿಯಾಗ್ತಾ ಇದ್ದಾರೆ. ನಾನಾದ್ರೂ ಬಯಸ್ತಕ್ಕಂಥ ಇಷ್ಟೇನೆ, ಬಾಬಾ ಸಾಹೇಬರ ಪರಿವರ್ತನಾ ಚಿಂತನೆ, ಬದಲಾವಣೆಯ ಚಿಂತನೆ ನಮ್ಮ ಮನಸ್ಸಲ್ಲಿ ಬರುವವರೆಗೆ ಬಾಬಾ ಸಾಹೇಬ ಜಯಂತಿಗಳು ಸಾರ್ಥಕತೆಯನ್ನು ಪಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಬಹಳ ಉತ್ಸಾಹದಿಂದ ಜಯಂತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಆದರೆ ನಮ್ಮ ಮನಗಳಲ್ಲಿ ಪರಿವರ್ತನೆ ಬರಬೇಕಾಗಿದೆ. ಮಕ್ಕಳಿಗೊಂದು ಒಳ್ಳೆಯ ಸಂಸ್ಕಾರವನ್ನ, ಸುಸಂಸ್ಕೃತ ಜೀವನಕ್ಕೆ ನಾಂದಿಯನ್ನು ಹಾಡ್ತಕ್ಕಂಥ ಕಾರ್ಯಕ್ರಮ ಇದಾಗಬೇಕಾಗಿದೆ. ಮಕ್ಕಳಿಗೆ ಶಿಕ್ಷಣದಲ್ಲಿ ಉತ್ಸಾಹವನ್ನು ತುಂಬತಕ್ಕಂಥ, ಸಾಮಾಜಿಕ ಪರಿವರ್ತನೆ ಚಿಂತನೆಯನ್ನ ತುಂಬತಕ್ಕಂಥ ಒಂದು ಕಾರ್ಯಕ್ರಮಗಳು ರೂಪುರೇಷೆಗೊಂಡು ಅತಿ ಹೆಚ್ಚು ವಿಚಾರಧಾರೆಗಳಿಗೆ ಆದ್ಯತೆಯನ್ನ ನೀಡಿ ಪ್ರಜ್ಞಾವಂತ ಸಮಾಜ ನಿರ್ಮಾಣ ಆದಾಗ ಬಾಬಾ ಸಾಹೇಬರ ಮನಸ್ಸು ನಿಜವಾಗ್ಲೂ ಖುಷಿಯನ್ನ ಪಡ್ತಕ್ಕಂಥ 134 ಜಯಂತಿ ಕಾರ್ಯಕ್ರಮಗಳು ನಡೀತಾ ಇದೆ. 135, 136, 137 ಬರ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿ ಬಂದಿರ್ತಾರೆ. ಎಲ್ಲ ಕಡೆ ಕಿಕ್ಕಿರಿದು ಜನ ಸೇರಿರ್ತೀವಿ. ಅದೇನಾಗಿದೆ, ದಲಿತ ಕವಿ ಸಿದ್ಧಲಿಂಗಯ್ಯ ಹೇಳ್ದಂಗೆ ನೀವು ಹೋದ ಮರುಗಳಿಗೆ ಇದ್ದಂಗೆ ನಮ್ಮ ಬದುಕು ಬಾಬಾ ಸಾಹೇಬ್ ಅಂತೇಳಿ. ಯಾಕಂದ್ರೆ ಬಾಬಾ ಸಾಹೇಬ್ ಬಯಸಿದಂಥದ್ದು ಪರಿವರ್ತನಾ ಚಿಂತನೆಯನ್ನು, ಆದ್ರೆ ನಾವು ಮಾಡ್ತಕ್ಕಂಥದ್ದು ಯಥಾಸ್ಥಿತಿವಾದವನ್ನು. ನಮ್ಮ ಮನಸ್ಸಲ್ಲಿ, ನಮ್ಮ ಮನದಲ್ಲಿ ಒಂದು ಪರಿವರ್ತನೆ ಬರಲ್ಲ ಅಂತಂದ್ರೆ, ಯಾಕಂದ್ರೆ ಬಾಬಾ ಸಾಹೇಬ್ ಬಯಸೋದು ಇಷ್ಟೇನೆ, ನಾವು ಮೌಢ್ಯತೆಯಿಂದ ಹೊರಬರಬೇಕು, ಮದ್ಯಪಾನದಿಂದ ದೂರ ಇರಬೇಕು ಅಂತ. ಆದ್ರೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಮೌಢ್ಯತೆಗೇನೋ ಕಡಿಮೆ ಇಲ್ಲ, ದಿನ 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 ಹೆಚ್ಚಾಗ್ತಾ ಇದೆ. ನಾವಾದ್ರೂ PUC SLC ಓದ್ತಕ್ಕಂಥ ಸಂದರ್ಭದಲ್ಲಿ ಯೋಚನೆ ಮಾಡಿದ್ರು ಕಂಪ್ಯೂಟರ್ ಬರುತ್ತೆ, ದೃಶ್ಯ ಮಾಧ್ಯಮಗಳು ಜಾಸ್ತಿ ಆಗುತ್ತೆ, ವೈಜ್ಞಾನಿಕ ಚಿಂತನೆ ವಿತರಣೆ ಆಗುತ್ತೆ ಅಂತೇಳಿ. ಆದ್ರೆ ಇವತ್ತು ವೈಜ್ಞಾನಿಕ ಚಿಂತನೆಗಳಿಗಿಂತ ಟಿವಿ ಮಾಧ್ಯಮಗಳಿರ್ಬೋದು ಅಥವಾ ಕಂಪ್ಯೂಟರ್ ಇರ್ಬೋದು, ಮೌಢ್ಯವನ್ನೇ ತುಂಬತಕ್ಕಂಥದ್ದನ್ನ ಹೆಚ್ಚು ಹೆಚ್ಚು ಪ್ರಸಾರಪಡಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಬಹಳ ಭಯದ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಭಯದ ವಾತಾವರಣಕ್ಕೆ ಪೂರಕವಾಗಿ ಇವತ್ತು ಮಾಧ್ಯಮಗಳು ನಡ್ಕೋತಾ ಇದೆ. ಅದನ್ನ ಬಿಟ್ಟು ಜೊತೆಗೆ ಮದ್ಯಪಾನದಿಂದ ದೂರ ಇರಬೇಕು ಅಂತಕ್ಕಂಥದ್ದು ಕಡಾಖಂಡಿತವಾಗಿ.
ಬಾಬಾ ಸಾಹೇಬರ ಆಶಯ ಆಗಿದೆ. ಅದಕ್ಕೋಸ್ಕರನೇ ಅವರು ಆ ಒಂದು ಧಾರ್ಮಿಕ ಚೌಕಟ್ಲಾದ್ರೂ ಸಹ ಇವರು ಅದರಿಂದ ದೂರ ಇರಲಿ ಅಂತೇಳಿ ಕೊನೆಯ ದಿನಮಾನದಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು. ಅದರಲ್ಲಿ ಪ್ರಿನ್ಸಿಪಲ್ ಏನು ಪಂಚಶೀಲ ತತ್ವಗಳು ಹೇಳುತ್ತೆ, ನಾನು ಕೊಲೆಯನ್ನ ಮಾಡಲ್ಲ, ಕಳ್ಳತನವನ್ನ ಮಾಡಲ್ಲ, ನಾನು ಪರಿಶುದ್ಧವಾದ ಜೀವನವನ್ನು ನಡೆಸ್ತೇನೆ, ನಾನು ಸುಳ್ಳು ಚಾಡಿ ಮಾತನಾಡಲ್ಲ, ಮತ್ತೆ ಮತ್ತು ಬರ್ತಕ್ಕಂಥ ಪದಾರ್ಥವನ್ನ ಸ್ವೀಕಾರ ಮಾಡಲ್ಲ ಅಂತೇಳಿ. ಈ ಒಂದು ಶೀಲ ನಮ್ಮಲ್ಲಿ ಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಜಾಗೃತರಾದ್ವಿ ಅಂತಂದ್ರೆ ವ್ಯಕ್ತಿ ಇರ್ಬೋದು, ಕುಟುಂಬ ಇರ್ಬೋದು, ಗ್ರಾಮ ಇರ್ಬೋದು, ತಂತಾನೆ ಬದಲಾಗುತ್ತೆ, ಉದ್ಧಾರ ಆಗುತ್ತೆ. ಬಾಬಾ ಸಾಹೇಬ್ರ ಹೆಸರಲ್ಲೂ ನಾವು ಬದಲಾಗ್ಲಿಲ್ಲ, ನಮ್ಮ ಉನ್ನತಿಯನ್ನು ಕಂಡ್ಕೊಳ್ಳಿಲ್ಲ ಅಂತಂದ್ರೆ ಮಾರಿ ಹಬ್ಬಗಳು ಹಾಳಾದಂಗೆ ಬಾಬಾ ಸಾಹೇಬ್ ಜಯಂತಿಯಲ್ಲೂ ನಾವು ಹಾಳಾಗ್ತಕ್ಕಂಥ ಚಿಂತನೆಗಳು ನೋಡ್ತಿದ್ವಿ. ನನಗೆ ಕರುಳು ಕಿತ್ಕೊತಾ ಇದೆ. 14-15 ವರ್ಷದ ಮಕ್ಕಳು ಒಳ್ಳೆ ಟಿ ಶರ್ಟ್ ಹಾಕಿದ್ದಾರೆ, ಜೈ ಭೀಮ್ ಅಂತ ಬರ್ಸ್ಕೊಂಡಿದ್ದಾರೆ, ಅವ್ರ ಹೆಸರನ್ನ ಹಾಕೊಂಡಿದ್ದಾರೆ. ಅವ್ರ ಹತ್ರ ನಾನು ನಿಂತ್ಕೊಳಕ್ ಆಯ್ತಾ ಇಲ್ಲ.
ನಮಸ್ತೆ ನನ್ನ ನೆಚ್ಚಿನ ಅಣ್ಣ ತಮ್ಮಂದಿರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾವು ಹೆಚ್ಚಾಗಿ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಇತ್ತೀಚಿನ ದಿನಮಾನಗಳಲ್ಲಿ ಅವರ ಚಿಂತನೆಗಳು, ಅವರ ಆಲೋಚನೆಗಳತ್ತ ಇವತ್ತು ಯುವ ಪೀಳಿಗೆ ಬರ್ತಾ ಇರ್ತಕ್ಕಂಥದ್ದು ಒಂದು ಆಶಾದಾಯಕ. ಯಾಕಂದ್ರೆ ಒಂದು 10-15 ವರ್ಷದ ಹಿಂದೆ ಬಾಬಾ ಸಾಹೇಬ್ ಅಂದ್ರೆ ಯಾವುದೋ ದಲಿತ ಸಂಘಟನೆಗಳು ಮತ್ತೆ ಯಾವುದೋ MLAಗಳು ಮತ್ತೆ ಒಂದು ಸರ್ಕಾರ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತು. ಮತ್ತೆ ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 10-15 ವರ್ಷದ ಹಿಂದೆ ಬರೀ ದಲಿತ ಕೇರಿಗಳಲ್ಲಿ, ಬರೀ ದಲಿತ ಸಮುದಾಯದ ಮುಖಂಡರುಗಳಲ್ಲಿ ಮಾತ್ರ ಸೀಮಿತವಾಗಿದ್ದಂತ ಒಂದು ನಿದರ್ಶನಗಳನ್ನ ನಾವು ನೋಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಶೋಷಿತ ಸಮುದಾಯಗಳ ಕೈಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮತ್ತೆ ಅವರ ಆಶಯಗಳು ಮತ್ತೆ ಅವರ ಚಿಂತನೆಗಳು ಅವು ಹರಿದಾಡ್ತಾ ಇರೋದ್ರಿಂದ ಮತ್ತೆ ಅವ್ರು ಕೊಟ್ಟಂತ ಕೊಡುಗೆಗಳು ಇವತ್ತು ಎಲ್ಲಾ ಶೋಷಿತ ಸಮುದಾಯಗಳು ಮತ್ತೆ ಬಡವರ ಪರವಾದಂತ ಚಿಂತನೆಗಳು, ಅವಕಾಶಗಳು ದೊರಕ್ತಾ ಇರೋದ್ರಿಂದ ಇವತ್ತು ಎಲ್ಲಾ ಸಮುದಾಯಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರತ್ತ ತಿರುಗಿ ನೋಡ್ತಾ ಇದೆ. ನಾವು ಕಳೆದ ಬಾರಿ ಮುಸ್ಲಿಂ ಅಜಾನ್ ಮತ್ತೆ ಈ ವಿಚಾರಗಳಲ್ಲಿ ಬಂದಾಗ ಆ ಮುಸ್ಲಿಂ ಸಮುದಾಯನೂ ಸಹ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಅಪ್ಕೊಂಡಿರ್ತಕ್ಕಂಥದ್ದು ಮತ್ತೆ ಅವರ ವಿಚಾರಧಾರೆಗಳನ್ನ ಕೇಳ್ತಕ್ಕಂಥದ್ದು ಮತ್ತೆ ಅದನ್ನ ಫಾಲೋ ಮಾಡ್ತಾ ಇರ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ.
ಒಳ್ಳೆ ಸಂವಿಧಾನ ಕೊಟ್ಟರು ಇದ್ರೂ ಕೂಡ ಅದರಿಂದ ಯಾವುದೇ ಪ್ರಯೋಜನ ಆಗಲ್ಲ ಅಂತ. ಹಾಗಾಗಿ ನೀವು ಸಂವಿಧಾನನ ಅನುಷ್ಠಾನಗೊಳಿಸೋದಕ್ಕೆ ಯಾರನ್ನ ನೀವು ಆಯ್ಕೆ ಮಾಡ್ತೀರಾ ಅನ್ನೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ನೀವು ಬಹಳ ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ ಅಧಿಕಾರ ಯಾರ ಕೈ ಕೊಡ್ಬೇಕು ಅನ್ನೋದನ್ನ ನೀವು ತೀರ್ಮಾನ. ಎಲ್ಲರಿಗೂ ಕೂಡ ಅದು ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಯಾವುದೇ ಕುಲ ಆಗಿರಲಿ, ಹೆಂಗಸರಿರಲಿ, ಗಂಡಸರಿರಲಿ, ಶ್ರೀಮಂತರಿರಲಿ, ಕೂಲಿಯವರಿರಲಿ, ಎಲ್ಲರಿಗೂ ಕೂಡ ಓಟಿನ ಹಕ್ಕು ಕೊಟ್ಟಿದೆ. ನಿಮ್ಮ ಒಂದು ಓಟು ದೇಶದ ಭವಿಷ್ಯನ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸಂವಿಧಾನ ಅಳಿವು ಕೂಡ ಅದು ನಿರ್ಧಾರ ಮಾಡುತ್ತೆ. ಸೊ ಹಾಗಾಗಿ ಅದು ನಮಗೆ ಅಪಾಯ ಬಂದಂಗೆ, ನಮ್ಮ ಹಕ್ಕುಗಳಿಗೆ, ನಮ್ಮ ಸ್ವಾತಂತ್ರ್ಯಕ್ಕೆ ಹಕ್ಕು ಬಂದಾಗೆ, ಸಂಚಕಾರ ಬಂದಾಗೆ. ಹಾಗಾಗಿ ದಯವಿಟ್ಟು ಸಂವಿಧಾನ ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡಬೇಕು. ಹಿಂದೆಂದಿಗಿಂತಲೂ ಇವತ್ತು ಸಂವಿಧಾನ ಉಳಿಸಬೇಕಾದಂತಹ ಪರಿಸ್ಥಿತಿ ಬಹಳ ತೀವ್ರವಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸಂವಿಧಾನನ ರಕ್ಷಣೆ ಮಾಡ್ಬೇಕಂತ ವಿಷಯ ಬಂದಾಗ ಎಲ್ಲರೂ ನೀವು ಕೈ ಜೋಡಿಸ್ಬೇಕು. Siddaramaiah ಅವರು ಹೇಳಿದ್ರು, ಸಂವಿಧಾನ ಏನಾದ್ರು ಬದಲಾಯಿಸ್ತೀವಿ ಅಂತ ಯಾರಾದ್ರೂ ಹೊರಟ್ರೆ ಈ ಸಮಾಜದಲ್ಲಿ, ಈ ದೇಶದಲ್ಲಿ ರಕ್ತ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಯಾವತ್ತೂ ಕೂಡ ಸಂವಿಧಾನಕ್ಕೆ ಧಕ್ಕೆ ಆಗೋದಕ್ಕೆ ಬಿಡಬಾರ್ದು. ಸಂವಿಧಾನ ಉಳಿಸುವ ಧರ್ಮದಲ್ಲಿ ಎಷ್ಟೋ ದೇವರುಗಳ ಬದಲಾದವು. ಸಿಂಧೂ ಧರ್ಮ ಇದ್ದಾಗ, ವೇದ ಇದ್ದಾಗ ಇಂದ್ರ, ವರುಣ, ಮಿತ್ರ ಹೀಗೆ ಯೋಚನೆ ಮಾಡ್ತಾ ಇದ್ರು. ಸಿಂಧೂ ಧರ್ಮದಲ್ಲಿ ಅದಕ್ಕಿಂತ ಮುಂಚೆ ಪಶುಪತಿ ಅಂತ ಯೋಚನೆ ಮಾಡ್ತಿದ್ರು ಅಂತ ಸೀನ್ ಸಿಗುತ್ತೆ. ಬೇರೆ ಯಾವುದೇ ದೇವಸ್ಥಾನದ ಕುರು ಅಲ್ಲಿ ಸಿಕ್ಕಿಲ್ಲ. ಆದ್ರೂ ಪಶುಪತಿ ಇದ್ರು, ಮತ್ತೆ ಯಾವುದೋ ಒಂದು ಹೆಣ್ಣು ದೇವತೆ, ಈ ರೀತಿ ಕುರುಗಳು ಸಿಕ್ಕಿದೆ. ಅದಾದ್ಮೇಲೆ ವೇದದಲ್ಲಿ ಇಂದ್ರ, ವರುಣ, ಮಿತ್ರ ಇವ್ರನ್ನ ಪೂಜೆ ಮಾಡ್ತಿದ್ವಿ. ನಂತರ ಪುರಾಣ ಕಾಲದಲ್ಲಿ ವಿಷ್ಣು, ಶಿವ, ದುರ್ಗೆ ಹೀಗೆ ಪೂಜೆ ಮಾಡಿದ್ವಿ. ಸೊ ಹಾಗಾಗಿ ಕಾಲ ಬದಲಾಗ್ತಾ ದೇವರುಗಳು ಬದಲಾದ ಹೊರತು ಆದ್ರೆ ಈ ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ ಬದಲಾಗಿಲ್ಲ. ಜಾತಿ ವ್ಯವಸ್ಥೆ ಹೆಸರಲ್ಲಿ ಎಲ್ಲೋ ಕೆಲವು ಮೇಲ್ವರ್ಗದವರು ಬಹುಸಂಖ್ಯಾತ ಶೂದ್ರರನ್ನ, ದಲಿತರನ್ನ ಶೋಷಣೆಗೆ ಒಳಪಡೋದನ್ನ ಬದಲಾಯಿಸಕ್ಕಾಗ್ಲಿಲ್ಲ. ಎಷ್ಟೋ ಜನ ಮಹನೀಯರು ಬಂದ್ರು. ಇವತ್ತು ನೀವು ಇನ್ವಿಟೇಷನ್ ಕೂಡ ಬಸವಣ್ಣ ಮತ್ತೆ ಬುದ್ಧ ಅವರ ಭಾವಚಿತ್ರಗಳನ್ನ ಹಾಕೊಂಡಿದೀವಿ. ಬುದ್ಧ, ಬಸವಣ್ಣ ಅಂತ ಬೇಕಾದಷ್ಟು ಮಹನೀಯರು ಬಂದ್ರು. ಈ ಸಮಾಜನ ಸುಧಾರಣೆ ಮಾಡುವಂತ ಪ್ರಯತ್ನ ತಂದ್ರು, ಸಮಾನತೆ ತರಕ್ಕೆ ಪ್ರಯತ್ನ ಪಟ್ಟರು. ಆದ್ರೂ ಕೂಡ ಆ ಸಮಾನತೆ ಅನ್ನೋದು ನಮಗೆ ಮರೀಚಿಕೆಯಾಗಿ ಉಳಿತು. ಅವ್ರು ಇದ್ದ ಕಾಲದಲ್ಲಿ ಏನೋ ಒಂದ್ ಸ್ವಲ್ಪ ಕಡೆ, ಒಂದ್ ಸ್ವಲ್ಪ ಕಾಲದಲ್ಲಿ ಸಮಾನತೆ ಉಂಟಾಗಿತ್ತು. ಆದ್ರೆ ಅವ್ರು ಹೋಗ್ತಿದ್ದ ಹಾಗೆ ಮತ್ತೆ ಆ ಜಾತಿ ವ್ಯವಸ್ಥೆ ಅನ್ನೋದು ಪ್ರಬಲ ಆಗ್ತಿತ್ತು, ಸಮಾನತೆ ಅನ್ನೋದು ಹೊರಟೋಗ್ತಾ ಇತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸ್ವಾತಂತ್ರ್ಯ ಬಂದ ಸಮಯದಲ್ಲಿ ಬಂದ ನಂತರ ಈ ಕಾರ್ಯಕ್ರಮಕ್ಕೆ ಬೇಗ ಬರ್ಬೇಕಾಗಿತ್ತು. ಆದ್ರೆ ಬೆಳಗ್ಗೆ ಎರಡು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಗಳನ್ನೇ ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ. ಒಂದು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಮುರುಡಿಗಿಯಿಂದ ಪಾಪ ಗದಗ ಜಿಲ್ಲೆಯಿಂದ ನಿಜಗುಣಾನಂದ ಸ್ವಾಮೀಜಿಗಳು ಬಂದಿದ್ರು. ಅವರು ಆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಮಾತನಾಡಿದ್ರು, ಮತ್ತೆ ಸ್ವಾಮೀಜಿಗಳು ಕೂಡ ಬಹಳಷ್ಟು ಹೊತ್ತು ಮಾತನಾಡಿದ್ರು. ಸುಮಾರು 1 ಗಂಟೆ ಕಾಲ ಮಾತನಾಡಿದ್ರು. ಹಾಗೆ ಕಾರ್ಯಕ್ರಮ ಬರಕ್ಕೆ ಸ್ವಲ್ಪ ತಡ ಆಯ್ತು, ಅದಕ್ಕೆ ಕ್ಷಮೆ ಇರಲಿ ಅಂತ ನಿಮ್ಮಲ್ಲಿ ಮೊದಲಿಗೆ ಕ್ಷಮೆ ಯಾಚಿಸ್ತಾ, ಇವತ್ತು ಏನು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತಿದ್ದೀವಿ ಬನ್ನಳ್ಳಿ ಅಂತ ಗ್ರಾಮ, ಸಣ್ಣ ಗ್ರಾಮದಲ್ಲೂ ಕೂಡ ಹೇಳ್ತಿದ್ರು ಸೋಮಣ್ಣವರು, ಇರೋದೇ 50 ಜನ ಕುಳಗಳು ಅಂತ, 50 ಮನೆಗಳು ಅಂತ. ಆದ್ರೂ ಕೂಡ 50 ಮನೆಗಳಿದ್ರು ಕೂಡ ನೀವು ಮರೆಯದೆ ಅಂಬೇಡ್ಕರ್ ಜಯಂತಿನ ಗ್ರಾಮದಲ್ಲಿ ಆಚರಿಸಲೇಬೇಕು ಅಂತ ಹೇಳಿ ಆಚರಿಸ್ತಿರೋದು ಬಹಳ ಸಂತೋಷ ಅಂತ ವಿಚಾರ. ಯಾಕೆಂತಂದ್ರೆ ಅಂಬೇಡ್ಕರ್ ಅವ್ರ ವಿಚಾರಗಳಿದೆಯಲ್ಲ, ಅದು ದೇಶದ ಮೂಲೆ ಮೂಲೆಗೂ ತಲುಪಬೇಕು, ಪ್ರತಿಯೊಂದು ಗ್ರಾಮಕ್ಕೂ ತಲುಪಬೇಕು, ಪ್ರತಿಯೊಂದು ಮನೆಗೂ ತಲುಪಬೇಕು, ಮನೆಯಲ್ಲಿರುವಂತಹ ಯುವಕರಿಗೆ ಮುಖ್ಯವಾಗಿ ಮತ್ತೆ ಮುಂದಿನ ಪೀಳಿಗೆ ಹುಡುಗರಿಗೆ ಅದು ತಲುಪಬೇಕು. ಯಾಕೆ ಅಂತಂತಂದ್ರೆ ಈ ಒಬ್ರು ಮಾತನಾಡ್ತಾ ಹೇಳಿದ್ರು, ಇತಿಹಾಸನ ಮರೆತವ್ರಿಗೆ ಮತ್ತೆ ಭವಿಷ್ಯ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ. ಇತಿಹಾಸ ಕಟ್ಟೋದು ಮರೆತು ಬಿಟ್ರೆ ಇತಿಹಾಸದಲ್ಲಿ ಏನ್ ಅನ್ಯಾಯ ಆಗಿದೆ, ಏನ್ ತಪ್ಪಾಗಿದೆ ಅದೇ ಮರುಕಳಿಸುತ್ತೆ. ನಮ್ಗೆ ಇತಿಹಾಸ ಗೊತ್ತಿದ್ರೆ ಹೇಗೆ ನಾವು ಅನ್ಯಾಯಕ್ಕೆ ಒಳಗಾಗ್ಬಿಟ್ಟಿದೀವಿ, ಹೇಗೆ ನಾವು ಶೋಷಣೆಗೆ ಒಳಗಾಗಿದ್ದೀವಿ, ಆ ಶೋಷಣೆಗೆ ಒಳಗಾಗಿದ್ದಂತ ನಮ್ಗೆ ಯಾರು ನಮ್ಮ ಸಹಾಯಕ್ಕೆ ಬಂದಿದ್ರು, ಯಾರು ನಮ್ಮ ಪರವಾಗಿ ಹೋರಾಟ ಮಾಡಿದ್ರು, ಅವ್ರು ಹೇಗೆ ಹೋರಾಟ ಮಾಡಿದ್ರು, ಇದನ್ನೆಲ್ಲ ತಿಳ್ಕೊಂಡ್ರೆ ನಾವು ಮತ್ತೆ ಶೋಷಣೆಗೆ ಒಳಗಾಗೋದನ್ನ ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂಬೇಡ್ಕರ್ ಅವರನ್ನ ನಾವು ಸ್ಮರಿಸ್ಕೊಳ್ಳೇಬೇಕು. ಇವತ್ತು ಹಿಂದೂ ಸಂಸ್ಕೃತಿ ಅಂತ ಹೇಳ್ತೀವಿ, ಹಿಂದೂ ಧರ್ಮ ಅಂತ ಹೇಳ್ತೀವಿ. ಸಿಂಧೂ ನದಿ ಸಂಸ್ಕೃತಿಯಿಂದ ಕೂಡ ಇದ್ರೆ ನಾವ್ ಯಾರು ಇವತ್ತು ಸ್ವಾಭಿಮಾನದ ಬದುಕಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ವರ್ಣ ವ್ಯವಸ್ಥೆಯಲ್ಲಿ ಏನಾಗ್ತಿತ್ತು ಅಂತಂದ್ರೆ ಮೊದಲ ಮೂರು ವರ್ಣದವ್ರು ಮಾತ್ರ ವಿದ್ಯೆ, ಸಂಪತ್ತು, ಅಧಿಕಾರನ ಪಡೆಯೋದಕ್ಕೆ ಅರ್ಹರಾಗಿದ್ರು. ನಾಲ್ಕನೇ ವರ್ಣ ಆದ ಶೂದ್ರರು ಮತ್ತೆ ವರ್ಣ ವ್ಯವಸ್ಥೆಯನ್ನೇ ದೂರ ಇಟ್ಟಿದ್ದಂತ ದಲಿತರು, ಇವ್ರು ಯಾರು ಕೂಡ ಈ ವಿದ್ಯೆ, ಸಂಪತ್ತು, ಅಧಿಕಾರ ಪಡೆದುಕೊಳ್ಳೋದಕ್ಕೆ ಅರ್ಹತೆನೇ ಹೊಂದಿರಲಿಲ್ಲ. ನಾವೇನಿದ್ರು ಅವ್ರ ನಮ್ಗೆ ಏನ್ ಕುಲಕಸಬು ಕೊಟ್ಟಿದ್ರೋ ಆ ಸಮಾಜಕ್ಕೆ ಬೇಕಾದಂತ ಕೆಲಸಗಳನ್ನ ಮಾಡ್ಕೊಂಡಿರ್ಬೇಕಾಗಿತ್ತು. ಅವ್ರು ಮಾತ್ರ ಎಲ್ಲ ಸಂಪನ್ಮೂಲಗಳನ್ನ ಅನುಭವಿಸ್ಬೇಕಾಗಿತ್ತು. ಇದು ಅನೂಚಾನವಾಗಿ ನಡ್ಕೊಂಡೇ ಬಂದಿತ್ತು. ಆದ್ರೆ ಯಾವಾಗ ಅಂಬೇಡ್ಕರ್ ಅವರು ಬಂದು ಕಾನ್ಸ್ಟಿಟ್ಯೂಷನ್ ತಂದ್ರು, ಸಂವಿಧಾನ ತಂದ್ರು, ಅದ್ರ ಮೂಲಕ ನಮ್ಗೆ ಈಗಲೂ ಪೂರ್ತಿ ಸಮಾನತೆ ಬಂದಿಲ್ಲ, ಆದ್ರೆ ಸ್ವಲ್ಪ ಮಟ್ಟಿಗಾದ್ರೂ ಕೂಡ ಸಮಾನತೆ ಬಂದಿದೆ. ಇವತ್ತು ಎಲ್ಲರೂ ಕೂಡ ರಾಜಕೀಯವಾಗಿ ದಲಿತರಿಗೆ ಮೀಸಲಾತಿ ಸಿಕ್ಕಿದೆ. ಎಲ್ಲರೂ ಕೂಡ MLAಗಳಾಗ್ಬೋದು, ಬೇರೆ ಬೇರೆ ಲೋಕಲ್ ಬಾಡಿಗಳಲ್ಲಿ ನಿಂತು ಅವರು ಕೂಡ ರಾಜಕಾರಣಿಗಳಾಗ್ಬೋದು, ಅಧಿಕಾರ ಪಡಿಬೋದು. ಅದೇ ರೀತಿ ಇವತ್ತು ವಿದ್ಯೆ ಅನ್ನೋದನ್ನ ಎಲ್ಲರಿಗೂ ಕೂಡ ಕೊಡ್ತಾ ಇದೀವಿ. ಹಿಂದೆ ವಿದ್ಯೆ ಅನ್ನೋದು ಗುರುಕುಲ ಆಶ್ರಮಗಳಲ್ಲಿ ಮಾತ್ರ ಕೊಡ್ತಾ ಇತ್ತು. ಆ ಗುರುಕುಲ ಆಶ್ರಮಗಳಲ್ಲಿ ಕ್ಷತ್ರಿಯರಿಗೆ, ವೈಶ್ಯರಿಗೆ, ಬ್ರಾಹ್ಮಣರಿಗೆ ಬಿಟ್ಟರೆ ಬೇರೆ ಪ್ರವೇಶ ಇರ್ತಿರ್ಲಿಲ್ಲ. ಆ ವಿದ್ಯೆ ಅನ್ನೋದು ಯಾವ ಭಾಷೆಯಲ್ಲಿ ಇತ್ತು? ಸಂಸ್ಕೃತ ಭಾಷೆಯಲ್ಲಿ ಇತ್ತು. ಆ ಸಂಸ್ಕೃತ ಭಾಷೆ ಕಲಿಯೋದಕ್ಕೆ ಅಧಿಕಾರ ಯಾರಿಗೂ ಇರಲಿಲ್ಲ. ಯಾರು ದ್ವಿಜರಾಗಿರ್ತಾರೆ, ಯಾರು ಜನ್ಮಾಲ ಹಾಕೊಂಡಿರ್ತಾರೆ, ಅವ್ರಿಗೆ ಮಾತ್ರ ಆ ಸಂಸ್ಕೃತ ಭಾಷೆ ಕಲಿಯೋದಾಗಿತ್ತು. ಹಾಗಾಗಿ ವಿದ್ಯೆನೇ ಯಾರಿಗೂ ಸಿಗದೆ ಇರಂಗೆ ಅದನ್ನ ಬಚ್ಚಿಟ್ಬಿಟ್ಟಿದ್ರು. ಇನ್ನು ಸಂಪತ್ತಂತೂ ವಿದ್ಯೆ ಮತ್ತೆ ಅಧಿಕಾರ ಇಲ್ಲದೆ ಸಂಪತ್ತು ಹೇಗೆ ಬರುತ್ತೆ? ಸೊ ಹಾಗಾಗಿ ನಾವು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆದ್ರೆ ಸಂವಿಧಾನ ಬಂದ್ಮೇಲೆ ನಮ್ಗೆ ಇವತ್ತು ವಿದ್ಯೆನೂ ಕೊಟ್ಟಿದೆ, ಅಧಿಕಾರನೂ ಕೊಟ್ಟಿದೆ. ವಿದ್ಯೆ ಅಧಿಕಾರ ಸಿಕ್ಕಿದ್ಮೇಲೆ ಸಂಪತ್ತು ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿನೇ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಯಾವುದೋ ಸುಗ್ರಾಮದಲ್ಲಿ, ಒಂದು ಗ್ರಾಮದಲ್ಲಿ, ಒಂದು ಬಡ ಕುಟುಂಬದಲ್ಲಿ, ಶೂದ್ರ ಕುಲದಲ್ಲಿ ಹುಟ್ಟಿ ಇವತ್ತು ಮುಖ್ಯಮಂತ್ರಿಗಳಾಗಿ 16 ಬಜೆಟ್ನಲ್ಲಿ ಮಂಡಿಸಕ್ ಸಾಧ್ಯ ಆಗಿದೆ. ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ. ಹಾಗಾಗಿ ನಾವು ನೂರಾರು ದೇವರನ್ನ ಪೂಜೆ ಮಾಡ್ತೀವಿ. ನಾನು ಪೂಜೆ ಮಾಡಬೇಡಿ, ಧರ್ಮ ಪಾಲನೆ ಮಾಡಬೇಡಿ ಅಂತ ಹೇಳೋದಿಲ್ಲ, ಮಾಡಿ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಸಾವಿರಾರು ವರ್ಷಗಳಿಂದ ನಮ್ಗೆ ಇದ್ದಂತ ಗುಲಾಮ್ಗಿರಿನ ತೆಗೆದಿದ್ದು ಆ ದೇವರುಗಳಲ್ಲ, ಬದಲಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಹಾಗಾಗಿ ಮೊದಲು ನಾವು ಪ್ರಾತಃ ಸ್ಮರಣೆ ಮಾಡ್ಬೇಕಾಗಿದ್ದು ಅಂಬೇಡ್ಕರ್ ಅವರು. ಸೊ ಹಾಗಾಗಿ ಆ ಕಾನ್ಸ್ಟಿಟ್ಯೂಷನ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವ್ ಯಾವತ್ತೂ ಕೂಡ ಕೃತಜ್ಞರಾಗಿರ್ಬೇಕು. ಆದ್ರೆ ಅಂಬೇಡ್ಕರ್ ಅವರು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಏನಂತ ಎಚ್ಚರಿಕೆ ಕೊಟ್ಟಿದ್ದಾರೆ? ನನ್ಗೆ ಒಳ್ಳೆ ಸಂವಿಧಾನ ಕೊಟ್ಟಿರ್ಬೋದು, ಆ ಸಂವಿಧಾನದ ಇವತ್ತೆಲ್ಲ ಹಕ್ಕುಗಳನ್ನ ಪಡ್ಕೊಂಡು ಹೋಗ್ಬೋದು, ಆದ್ರೆ ಆ ಸಂವಿಧಾನನ ಅನುಷ್ಠಾನ ಮಾಡ್ಬೇಕಾದ ಒಂದು.